ಹಾ ಹಾ.
ಏಳುನೂರು ಖಿಲ್ಲಾರಕ್ಕೆ ಮೇವ ನೀರೇ ಇಲ್ಲ. ಮಾಧುಲಿಂಗನ ತಲೆ ಕ್ರಂಕ್ ಆಗ್ತದ.
ಹಾ ಹಾ.
ಹೆಂಗೈತ್ರಿ ಗೌಡ್ರ?
ಹೆಂಗ?
ಅರಿಕೆರೂರಿಗೆ ಬರ ಏಳುನೂರು ಖಿಲ್ಲಾರ ಬಹಳ ಪರಿಸ್ಥಿತಿ ಕೆಟ್ಟದ ತಂದಿ. ಯಾವ ದಿಕ್ಕಿಗೆ ನನಗೆ ಹೋಗತ್ತಿ ಹೇಳು. ಏಳುನೂರು ಖಿಲ್ಲಾರ ತಗೊಂಡು ನಾ ಮೈಸಲಕ್ ಹೋಗ್ತ. ಅವಾಗ ಅವರಪ್ಪ ಹೇಳ್ತಾನ,
ಹಲೋ ಹಲೋ
ಯಾವ ದಿಕ್ಕಿಗೆ ಖಿಲ್ಲಾರ ಹೋದ್ರೆ ಖಿಲ್ಲಾರ ಮೇಯ್ತಾವ?
ಹಲೋ. ಗಂಗೆ ನರಕ ಹೋಗೋಕ್ಕೆಲ್ಲ ಹೋಗ್ಕೊಂಡ.
ಇದೇ ಬಂಡಲಗೋಟಿ, ಇದು ಕಳ್ಳರ ಕೌಟಿ. ನಮ್ಮ ಧಡಿಗೆ ಹೇಳಲಾರ್ದೆ ಕೇಳಲಾರ್ದೆ ಖಿಲ್ಲಾರ ಬಿಟ್ಟಾನಂತ ಹೇಳಿ ಜಡದಾರೆಂಬ ಗೂಳಿ ಖಿಲ್ಲಾರದೊಳಗಿನ ಹಿಡ್ಕೊಂಡು ತಂದು ಸೈದ್ಯಾರು ಗೂಳಿಗೆ ತುಂಡು ತುಂಡು ಮಾಡಿ ಕಡಿತಾರ. ಹಂಗ ಕಡಿತಾರ.